ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ಹಿಂದೂ ಸಹೋದರಿಯರ ಸಿಂಧೂರ ಅಳಿಸಿದ್ದ ನರಹಂತಕ ಮತಾಂಧ ಪಾಕಿಸ್ತಾನಿ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ಸಿಂಧೂರ ಕಾರ್ಯಾಚರಣೆಯ ಮೂಲಕ ನೂರಕ್ಕೂ ಹೆಚ್ಚು ಉಗ್ರರನ್ನು ಸಂಹಾರ ಮಾಡಿ ದಿಟ್ಟ ಉತ್ತರ ನೀಡಿದ ಭಾರತ ಸೇನೆಯ ಕಾರ್ಯಾಚರಣೆಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರು ಸಂಭ್ರಮಾಚರಣೆ ಆಚರಿಸಿದರು. ಸಾಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಸಾಗಿ ಸಾಗರ ಹೋಟೆಲ್ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಭಾರತೀಯ ಸೇನೆಗೆ ಜೈಕಾರ ಹಾಕಿ ಸಂಭ್ರಮಿಸಿದರು.
ಮೂವತ್ತಕ್ಕೆ ಭಾರತದ ಯೋಧ ಸೈನಿಕರು ಪಾಕಿಸ್ತಾನದ ಭಯೋತ್ಪಾದಕರ ನೆಲೆಗಳ ಮೇಲೆ ಕಠಿಣವಾದ ಕ್ರಮವನ್ನು ತಗೊಂಡಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಭಯೋತ್ಪಾದಕರನ್ನ ಹೊಡೆದುರುಳಿಸುವ ಕೆಲಸ ಭಾರತ ಸರ್ಕಾರದಿಂದ ಆಗಿದೆ. ಏನ್ ಪಹಲ್ಗಾಂವ್ ದಾಳಿಯಲ್ಲಿ ಹಿಂದೂ ಅಂತ ಕೇಳಿ ಇಪ್ಪತ್ತಾರು ಅಮಾಯಕ ಹಿಂದೂಗಳನ್ನ ಏನ್ ಈ ಭಯೋತ್ಪಾದಕರು, ಮುಸ್ಲಿಂ ಜಿಹಾದಿಗಳು ಕೊಂದಿದ್ರು, ನಮ್ಮ ಮಾತೆಯ ಸಿಂಧೂರವನ್ನು ಅಳಿಸಿದ್ರು. ಅದೇ ಸಿಂಧೂರದ ಮೂಲಕ ಪಾಕಿಸ್ತಾನದ ಮುಸ್ಲಿಂ ಜಿಹಾದಿಗಳಿಗೆ ನೇರವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದು ಪ್ರಾರಂಭ ಅಷ್ಟೇ. ಇನ್ನು ಮುಂದಿನ ದಿನಗಳಲ್ಲಿ ಭಾರತ ಸಂಪೂರ್ಣ ಪಿಒಕೆಯನ್ನು ವಶಪಡಿಸಿಕೊಳ್ಳುತ್ತೆ. ಈ ದಾಳಿ ಇಲ್ಲಿಗೆ ನಿಲ್ಬಾರ್ದು. ನಾವು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ- ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ, ಇದನ್ನ ಇಲ್ಲಿಗೆ ನಿಲ್ಲಿಸಬಾರ್ದು. ಕಳೆದ ಪಾಕಿಸ್ತಾನ ಇಪ್ಪತ್ತು ವರ್ಷಗಳ ಸಹ ಇಪ್ಪತ್ತು ವರ್ಷಗಳ ಕಾಲ ನಿರಂತರವಾಗಿ ಒದ್ದಾಡಬೇಕು. ನಿರಂತರ ದಾಳಿಗಳನ್ನ ಪಾಕಿಸ್ತಾನದಲ್ಲಿ ಮಾಡ್ತಾ ಇರಬೇಕು. ಏನು ಭಾರತ ಪದೇ ಪದೇ ಹಿಂಸೆಗೆ ಒಳಗಾಗುತ್ತೆ, ಅದೇ ರೀತಿ ಪಾಕಿಸ್ತಾನವೂ ಸಹ ಹಿಂಸೆಗೆ ಒಳಗಾಗಬೇಕು. ಹಾಗೆ ಏನು ನಿನ್ನೆ ರಾತ್ರಿ ನಡೆದಂತಹ ಘಟನೆ ಭಾರತದ ಜನರಲ್ಲಿ ಆಶ್ವಾಸ, ಆತ್ಮವಿಶ್ವಾಸ ಭಾರತ ಸರ್ಕಾರ ಮೂಡಿಸಿದೆ. ಭಾರತದ ಪ್ರಧಾನಮಂತ್ರಿಗಳು ಇಂತಹ ದಿಟ್ಟ ನಿರ್ಜ ದಿಟ್ಟ ನಿರ್ಧಾರವನ್ನು ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇಂತಹ ಕಠಿಣ ಕ್ರಮ ಆಗಬೇಕು. ಹಾಗೂ ಏನು ಭಯೋತ್ಪಾದನೆ ಇದೆ, ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತು ಹಾಕ್ಲಿಕ್ಕೆ ಏನು ಎಲ್ಲಾ ರಾಷ್ಟ್ರಗಳು ಭಾರತಕ್ಕೆ ಕೈ ಜೋಡಿಸಬೇಕು ಅಂತ ಈ ಮೂಲಕ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಸನಾತನ ಹಿಂದೂ ಧರ್ಮಕ್ಕೆ ಎಲ್ರಿಗೂ ನಮಸ್ಕಾರ.
ರಾತ್ರಿ
ನಡೀತಕ್ಕಂಥ ಘಟನೆ ನಮ್ಗೆಲ್ರಿಗೂ ಖುಷಿ ತಂದಿದೆ, ಸಂತಸ ತಂದಿದೆ. ಯಾಕಂದ್ರೆ ಆ, ಕೆಲವೇ ದಿನದ ಹಿಂದೆ ನಮ್ಗೆಲ್ರಿಗೂ ದುಃಖ ಆಗಿತ್ತು, ನಮ್ಮ ಮನೆಯಲ್ಲೇ ಯಾರನ್ನ ಕಳ್ಕೊಂಡಿದೀವೇನೋ ಅನ್ನೋಷ್ಟು ಒಂದು ಆ, ದುಃಖದಲ್ಲಿ ನಮ್ಮ ಇಡೀ ಭಾರತ ಇತ್ತು. ಪಲ್ಲವಿಯವರು ಮಾತಾಡಿದ್ದು ಇಡೀ ವಿಶ್ವ ಕೇಳಿಸ್ಕೊಂಡಿದೆ, ಬರೀ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವ ಕೇಳಿಸ್ಕೊಂಡಿದೆ. ಅದಕ್ಕೆ ಆ ಪ್ರತೀಕಾರವಾಗಿ ನಿನ್ನೆ ರಾತ್ರಿ ಏನ್ ನಡೀತು, ಅವ್ರ ಮನಸ್ಸಿಗೆ ಸಮಾಧಾನ ಆಗಿದೆ ಅಂತ, ಒಂದು ಮಟ್ಟಕ್ಕೆ ಸಮಾಧಾನ ಆಗಿದೆ ಅಂತ ನನ್ಗೆ ಅನ್ಸುತ್ತೆ. ಯಾಕಂದ್ರೆ ಅವ್ರ ನೋವನ್ನ ಅವರು ಇರೋ ತನಕನೂ, ಅವ್ರ ಜೀವ ಇರೋ ತನಕನೂ ಕೂಡ ಆ ಇಪ್ಪತ್ತಾರು ಜನ ಆ ಏನು ಮಾತೆಯರಿದ್ದಾರೆ, ಅವರ ಗಂಡದನ್ನ ಕಳ್ಕೊಂಡು ಅವ್ರ ಸಿಂಧೂರ ನಾವು ಕಳ್ಕೊಂಡಿದ್ದಾರೆ. ಆ ನೋವನ್ನ ಅವ್ರು ಇರೋ ತನಕನೂ ಕೂಡ ಅದನ್ನ ನೋವು ಯಾರಿಗೂ ತುಂಬಲಿಕ್ಕೆ ಆಗಲ್ಲ. ಆದ್ರೆ ಒಂದ್ ಕೆಲವು ಮಟ್ಟದ ಸಂತಸ ಅಂತೂ ಅವ್ರ ಮುಖದಲ್ಲಿ ಇವತ್ತು ಕಾಣ್ಬೋದು ಅಂತ ಅನ್ಸತ್ತೆ. ಆ ಹೆಣ್ಮಕ್ಳನ್ನ ಸಿಂಧೂರ ಕಸ್ಕೊಂಡು ಅವ್ರನ್ನ ಯಾರನ್ನ ಹಿಂದೂ ಸಮಾಜಕ್ಕೆ ನೀವೇನು ಉತ್ತರ ಕೊಟ್ಟಿದ್ರಿ ಪಾಕಿಸ್ತಾನದ ಆ ಒಂದು ಭಯೋತ್ಪಾದಕರೇ, ಅದೆಷ್ಟು ಯಾವ ಮಟ್ಟದಲ್ಲಿ ಇತ್ತು ಅನ್ನೋದು ನಾವೆಲ್ಲರೂ ಕೂಡ ನೋಡಿದೀವಿ. ಅದಕ್ಕೆ ಪ್ರತ್ಯುತ್ತರವಾಗಿ ಕೊಟ್ಟಿದ್ದಾರೆ ನಮ್ಮ ಭಾರತೀಯ ಸೈನಿಕರು. ಇದು ಬರೀ ಆ ಒಂದು ಒಂದ್ ಭಾಗ ಅಷ್ಟೇ. ಅಜಿ ಹೇಳಿದ ಹಾಗೆ ಇನ್ನು ಪಿಕ್ಚರ್ ಅಭಿ ಬಾಕಿ ಹೇ ಅಂತ. ಆ ಇನ್ನು ಆ ಪಾಕಿಸ್ತಾನ ಇನ್ನು ಸತತವಾಗಿ ಅದರ ಮೇಲೆ ದಾಳಿಗಳನ್ನ ನಡಿಬೇಕು, ಅದು ತಲೆ ಎತ್ತೇ ಇರೋ ಹಾಗೆ ನಮ್ಮ ಸೈನಿಕರು ನೋಡ್ಕೋಬೇಕು, ನಮ್ಮ ಭಾರತ ಸರ್ಕಾರ ನೋಡ್ಕೋಬೇಕು ಅಂತ ಹೇಳಿ ಕೇಳ್ತೀನಿ. ಯಾಕಂದ್ರೆ ವಿಶ್ವಸಂಸ್ಥೆ ಕೂಡ ಈ ಈ ವಿಷಯದಲ್ಲಿ ಮಧ್ಯ ಪ್ರವೇಶ ಮಾಡಿದೆ, ಬಾರ ಪಾಕಿಸ್ತಾನಕ್ಕೆ ಚೀಮಾರಿ ಹಾಕಿದೆ. ಯಾಕಂದ್ರೆ ಆ ಪಾಕಿಸ್ತಾನದಲ್ಲಿ ಯುದ್ಧ ಮಾಡಬಾರ್ದು ಅನ್ನೋದಕ್ಕೆ ವಿಶ್ವಸಂಸ್ಥೆಗೆ ಅವರು ಮೊರೆ ಹೋಗಿದ್ರು. ಆಗ ಆಗ ಕೂಡ ಆ ವಿಶ್ವಸಂಸ್ಥೆ ಅದಕ್ಕೆ ಚೀಮಾರಿ ಹಾಕಿದೆ. ಆ ಭಾರತ ಪರವಾಗಿ ನಿಂತಿದೆ ವಿಶ್ವಸಂಸ್ಥೆ ಕೂಡ. ಯಾಕಂದ್ರೆ ಉಗ್ರರನ್ನು ಸಾಕಿಸ್ತಾ ಸಾಕು ಸಾಕ್ತಾ ಇರೋ ಪಾಕಿಸ್ತಾನಕ್ಕೆ ಇದು ಇನ್ನು ಇದು ಕೇವಲ ಒಂದು ಪಾಠ ಅಷ್ಟೇ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಆಗತ್ತೆ. ನಮ್ಮ ಭಾರತೀಯ ಸೈನಿಕರಿಗೆ ನಾನು ಏನೇ ಆದ್ರೂ ಕೂಡ ನಮ್ ನಿಮ್ ಜೊತೆ ನಾವ್ ಇರ್ತೀವಿ ಅಂತ ಈ ಮೂಲಕ ಹೇಳ್ತೀನಿ. ನಮಸ್ತೆ.